ಕೈಗೆಟುಕದೇ ಇರೋ ದ್ರಾಕ್ಷಿ ಹುಳಿ. ಕಂಕುಳಲ್ಲಿ ದೊಣ್ಣೆ, ಕೈಯಲ್ಲಿ ಶರಣಾರ್ಥಿ. ಕೈಲಾಗದೋನು ಮೈ ಪರ್ಚ್ಕೊಂಡಂತೆ. ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟು ಹುಟ್ಟಿರಬೇಕು. ಕೊಟ್ಟೋನ್ ಕೋಡಂಗಿ, ಇಸ್ಕೊಂಡೋನು ಇರ್ಭದ್ರ. ಕೊಡುವವನ ಕೈ ಯಾವಾಗಲೂ ಮೇಲೆ. ಕೋ ಅನ್ನೋದು ಕುಲಕ್ಕೂ ಇಲ್ಲ, ತಾ ಅನ್ನೋದು ತಲೆತಲಾಂತರದ್ದು. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆನೇ ಮೇಲು. ಕೋಣನ ಮುಂದೆ ಕಿಂದರಿ ಬಾರಿಸಿದ ಹಾಗೆ. ಕೋಣೆ ಕೋಸು ಕೊಳೀತು, ಓಣಿ ಕೋಸು ಬೆಳೀತು. ಕೋತಿ ಉಪವಾಸ ಮಾಡ್ದಂಗೆ. ಕೋತಿ ತಾನು ಕೆಡೋದಲ್ದೆ ವನನೆಲ್ಲ ಕೆಡಿಸ್ತಂತೆ. ಕೋತಿ ಪಾಯಸ ಮಾಡಿ ನಾಯಿ ಬಾಲದಲ್ಲಿ ತೊಳಸ್ತಂತೆ. ಕೋತಿ ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸ್ತಂತೆ. ಕೋತಿಗೆ ಹೆಂಡ ಕುಡಿಸಿದ ಹಾಗೆ. ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದ್ಮೇಲೆ ಬರತ್ಯೇ. ಕೋಳಿ ಕಾಲಿಗೆ ಗೆಜ್ಜೆ ಕಟ್ಟಿದ್ರೆ ತಿಪ್ಪೆ ಕೆರೆಯೋದು ಬಿಟ್ಟೀತೆ. ಕೋಳಿನ ಕೇಳಿ ಮಸಾಲೆ ಅರಿಬಾರ್ದು. ಖಂಡಿತವಾದಿ ಲೋಕವಿರೋಧಿ. ಖಂಡುಗ ಪಾಯಸ ಮಾಡಿ ಇಂಗ್ ಹಾಕಿದ್ರಂತೆ. ಖಂಡುಗ ಹಾಲಿಗೆ ಹುಳಿ ಹಿಂಡದ್ರಂತೆ. ಖಾಲಿ ಕೈಗಿಂತ ಹಿತ್ತಾಳೆ ಕಡಗ ಲೇಸು.